Hello guys, welcome back to my YouTube channel. So yes, ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಸ್, ಅವರು ಮತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಕಾರ್ ತೊಗೊಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಡೈರೆಕ್ಟ್ ವೀಡಿಯೋದಲ್ಲೇ ಮಾತಾಡೋಕ್ಕಾಗಿಲ್ಲ, ಹಾಗಾಗಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ.
Shopping and entertainment close at hand.
Where adventure and Mother Nature are united.
Get ready for the Soho Life. Citizens invited. On 25th and 26th January, Nambiar Builders invite you.
ಇರಪ್ಪ, ಇರೋ ಇರೋ ಇರೋ, ಒಂದು ನಿಮಿಷ ಇರೋ. ಹಿಂದೆ ಆರ್ಚ್ ಬರುತ್ತೆ.
ಇಲ್ಲಿದೆ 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 ಚಾಮುಂಡಿ ಬೆಟ್ಟ.
ನೆಕ್ಸ್ಟ್ ಆರ್ಚ್ ಬರುತ್ತೆ ಶ್ವೇತಾ.
ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿ, ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಂಕರ.
ಎಷ್ಟನೇ
ಏ, ಯಾಕೆ ಸಡನ್ನಾಗಿ ಬ್ರೇಕ್ ಹಾಕ್ತೀರಾ?
ವರ್ಷ
ಏ ಗಾಯ್ಸ್, ಟೆಂಪಲ್ ರೀಚ್ ಆಗಿದ್ದೀವಿ. ಪಾರ್ಕಿಂಗಿಗೆ ಒಂದು ತಲೆನೋವು, ಎಲ್ಲ ಕಡೆ ಫುಲ್ ಆಗ್ಬಿಟ್ಟೈತೆ.
ಹಂಗೆಲ್ಲ ಹೇಳ್ಬಾರ್ದು. ಪಾರ್ಕಿಂಗ್ ಚೆನ್ನಾಗಿದೆ.
ಚೆನ್ನಾಗೈತೆ.
ನಾಲ್ಕು ಎಷ್ಟು ಫ್ಲೋರ್ ಐತಿ ನಿಮ್ಗೇನು ಗೊತ್ತು? ಚಾಮುಂಡಿ ಬೆಟ್ಟ ಪಾರ್ಕಿಂಗ್
ಗಾಡಿ ನಿಲ್ಸೋಕ್ಕೆ ಯಾವುದೋ ಒಂದು ಜಾಗ ಸಾಕು ಅಲ್ವಾ?
ಅಷ್ಟೆ.
ಹಾಂ, ಮತ್ತೆ
ಅದನ್ನು ನಾವು ಚೂಸ್ ಮಾಡ್ಬೇಕಾಗುತ್ತೆ ಶ್ವೇತಾ.
ಡ್ರೈವರ್ ಬಂದರೆ ಎಲ್ಲ ಇಲ್ಲೇ ಮಲ್ಕೊಬಿಡ್ತಾರಲ್ಲ.
ಎಲ್ಲ ಇಲ್ಲೇ ವರ್ಕೌಟ್ ಶ್ವೇತಾ.
ಈಗ ಟೆಂಪಲ್ ರೀಚ್ ಆಗಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಕಾಲು ಇಡೋದಕ್ಕಾಗ್ತಿಲ್ಲ. ಹಾಗಾಗಿ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಏನಾದರೂ ಇಸ್ಕೊಂಡು ಕುಡಿತಾ ಇದ್ದೀವಿ.
ಮಜ್ಜಿಗೆ, ನನಗೂ ಮಜ್ಜಿಗೆ.
ಬಸ್ ಎರಡು ಮಜ್ಜಿಗೆ ಕೊಟ್ಬಿಡಿ. ಲಸ್ಸಿ ಎರಡು. ಬಾಸ್, ಕಾಫಿ ಟೀ ಸಿಗಲ್ವಾ?
ಲಸ್ಸಿ ಒಂದು ಸ್ವೀಟ್ ತಾನೆ, ಅದು ಬೇಡ ನನಗೆ.
ಹಾಂ, ಮಜ್ಜಿಗೆ ಬೇಕಾ?
ಹ್ಞೂ,
ಬಾಸ್, ಒಂದು ಮಜ್ಜಿಗೆ ಅಂತ ಕೊಡು.
ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ರಶ್ ಇದೆ, ಕಾಲ್ ಮಾತ್ರ ಸಿಕ್ಕಾಪಟ್ಟೆ ಸುಡ್ತಾ ಇದೆ, ಹೆವಿ ಬಿಸಿಲು. ಲೇಟ್ ಆಗತ್ತೆ ಅಲ್ಲಿ ಒಳಗಡೆ ಹೋದ್ರೆ ಅಂದ್ಬಿಟ್ಟು ಇಲ್ಲೇ ಪಾನಿಪುರಿ ಏನಾದ್ರು ತಿನ್ಕೊಂಡು ಹೋಗ್ತಾ ಇದೀವಿ.
ಇದಕ್ಕೆ ಹಾಕೊಂಡು ಎರಡು ಕವರ್ ಹಾಕೋ. ಇದ್ರಲ್ಲಿ ಹಾಕೊಂಡು ಹುಷಾರಾಗಿ ಬಾ. ಪಾನಿಪುರಿ ಎಲ್ಲ ಕೊಡ್ತೀನಿ. 3 ಲೀಟರ್ ತಗೊಂಡ್ ಹೇಳಿದೀನಿ.
ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು, ಒಂದಕ್ಕೆ 250 ರೂಪಾಯಿ ಹೇಳಿದ್ರು. ನನಗೆ ನಿಜವಾಗ್ಲೂ ಬೇಜಾರಾಯಿತು. ಕೊಡೋದಕ್ಕಂತ ಅಲ್ಲ, ಅಲ್ಲಿ ಯಾವ ತೆಂಗಿನಕಾಯಿ ಕೂಡ ಚೆನ್ನಾಗಿರಲಿಲ್ಲ. ಒಡೆದೋಗಿರೋದು, I mean seal ಬಿಟ್ಟಿರೋದೆಲ್ಲ ಕೊಡಬಾರ್ದಲ್ವ. So ಹಾಗಾಗಿ ಚೆನ್ನಾಗಿರೋದನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಯಾವ್ದು ಚೆನ್ನಾಗೈತೆ ಅಂತ ನೋಡ್ತಾಯಿದ್ರು. ಬಟ್ ಅಲ್ಲಿ ಯಾಕೋ ಸೆಟ್ಟಾಗಿಲ್ಲ ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಬೇರೆ ಕಡೆಗೆ ಬಂದ್ವಿ.
ಗೈಸ್, ಎಷ್ಟು ರಶ್ ಇದೆ ಗೊತ್ತಾ? ಇವರು ಕಾಯಿ ತಗೋತಿದ್ದಾರೆ. ಏನಾಯ್ತು?
ಏನ್ ಮುದ್ದೆ ಯೋಗಿ ನೋಡಿದ್ರೆ
ಬಿಸಿಲಿಗೆಲ್ಲ ಸೀಳ್ ಬಿಟ್ಬಿಟ್ಟಿದೆ.
29 29 ರೂಪಾಯಿ 50 ಅಂದ್ರೆ ಹೆಂಗ ನನಗೆ ಗೊತ್ತಿಲ್ಲ ಏನ್ ಮಾಡೋದು. ಬಿಸಿಲು ಕೇಳಿಸಿ.
ಪೂಜೆ ಸಾಮಾನು ತೊಗೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ಗೇಟ್ 1 ಗೇಟ್ 2 ಅಂತ ಇದೆ. ಗೇಟ್ 1ಗೆ 100 ರುಪೀಸು, ಗೇಟ್ 2ಗೆ 30 ರುಪೀಸು. ಅಂದರೆ ಗೇಟ್ 1ಗೆ ಆದರೆ ಗರ್ಭಗುಡಿಗೆ ಹತ್ರ ಆಗುತ್ತೆ ಲೈನು ಅಂದ್ಬಿಟ್ಟು ನಾವು ಅದನ್ನೇ ತೊಗೊಂಡು ಲೈನಲ್ಲಿ ಹೋದ್ವಿ. ಇಬ್ರಿಗೆ ಅಲ್ವಾ ಅಂದ್ಬಿಟ್ಟು ಗೇಟ್ 1 100 ರುಪೀಸ್ಗೆ ಗೇಟ್ ತೊಗೊಂಡು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್. ಜನರಲ್ ದರ್ಶನ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ.
ಕೊಡಿ, ನಿಮ್ದು ಮಾಡ್ತೀನಿ. ಇಲ್ಲಿ ಇಲ್ಲಿ ಬನ್ನಿ. ಏ ಕೈಗೆ ಕೊಡತ್ತಾನೆ. ಕಿತ್ಕೊ. ಕುಂಕುಮ ಯಾರು? ನಿಮ್ ಕುಂಕುಮ ಕಾಣಿಸ್ತಾ ಇಲ್ಲ. ಇಲ್ಲಿ ಸ್ಟೆಪ್ಸ್ ಇರೋದ್ ನಾನು ನೋಡ್ಲೇ ಇಲ್ಲ ವಿಡಿಯೋ ಮಾಡಕ್ ಹೋಗಿ. ಗಾಯ್ಸ್, ದೇವ್ರ ದರ್ಶನ ಆಯ್ತು. ಇವಾಗ ಆಚೆ ಬಂದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು.
ಎಸ್, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ವಿಡಿಯೋ ಮತ್ತು ಫೋಟೋ ತೊಗೊಳ್ಳೋಣ ಅಂತ. ಅಲ್ಲಿ ವಿಡಿಯೋನು ಫೋಟೋ ಎರಡೂ ತೊಗೊಳಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಾಲೇ ಇಡೋದಕ್ಕಾಗಿಲ್ಲ. ಹಾಗೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಊಟಕ್ಕೆ ಹೋಗೋಣ ಅಂತ ಅಂದರೆ ಗೈಸ್, ನೀವು ಯಾರಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀನಿ ಅಂತ ಅಂದರೆ 3:30ಗೆ ಊಟಕ್ಕೆ ಲಾಸ್ಟ್ ಆಗುತ್ತೆ, ಅದಾದಮೇಲೆ ಕ್ಲೋಸ್ ಆಗಿರುತ್ತೆ. ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಬೇಗ ಬಂದು ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಟ್ರೈ ಮಾಡಿದ್ವಿ, ಬಟ್ ಆಗಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಹೊರಗಡೆ ಅಲ್ಲೇ ಹೋಟೆಲಲ್ಲಿ ಊಟ ಮಾಡೋಣ ಅಂತ ಹೋಟೆಲ್ ಹೋಗ್ತಾ ಇದ್ದೀವಿ.
ಕ್ಲೋಸ್ ಅಂತ ಊಟ. ಹೌದಾ?
ಚಾಮುಂಡಿ ಕೃಪೆ ಹೋಟೆಲ್.
ಅಣ್ಣನೇ ಹೇಳ್ತ ಕರ್ಕ ಬರೋಕು ಅಂತ ನನ್ನ ಅಣ್ಣ ಇಷ್ಟ.
ಊಟ ಮುಗಿಸ್ಕೊಂಡು ನಮ್ಮ ಧನ್ವಿತಿಗೆ ಏನಾದರೂ ಆಟ ಸಾಮಾನು ತೊಗೊಂಡೋಗೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ಅವನಿಗೆ ಸೂಟ್ ಆಗೋವಂಥ ಆಟ ಸಾಮಾನು ಯಾವುದೂ ಇಲ್ಲ. ಅಂದರೆ ಎಲ್ಲ 3 ವರ್ಷ ಮೇಲೆ ಆಟ ಆಡೋ ಅಂಥ ಮಕ್ಕಳಿಗೆ ಇತ್ತು. ನಾರ್ಮಲಾಗಿ ಬ್ಯಾಟ್, ಬಾಲು, ಕ್ಯಾಪ್ಸು ಆ ಥರ ಎಲ್ಲ ಇತ್ತು. ಅವನ ಹತ್ರ ಎಲ್ಲ ಇರೋ ಅಂಥದ್ದನ್ನೇ ಮತ್ತೆ ಏನು ತೊಗೊಂಡೋಗೋದು ಅಂದ್ಬಿಟ್ಟು ಹಾಗೆ ನೋಡ್ತಾ ಇದ್ದೆ ಏನು ತೊಗೊಂಡೋಗೋದು ಅಂತ. ಆ್ಯಂಡ್ ಬಟ್ಟೆ, ಟಾಪು, ಟೀ ಶರ್ಟ್ಸ್ ಎಲ್ಲ ಇತ್ತು. ಒಂಥರ ಚಿಕ್ಕದಾಗಿ ಬಜಾರ್ ಟೈಪ್ ಥರ ಏನೋ ಇಟ್ಟಿದ್ದಾರೆ. ಹಂಗಾಗಿ ಯಾವ ತೊಗೊಳ್ಳಿ ಅಂತ ನೋಡ್ತಾ ಇದ್ದೆ.
ಎവിടെയാണ് സിറ്റി?
ಲಾಸ್ಟಲ್ಲಿ ಮಹಿಷಾಸುರ ಹತ್ರ ಬಂದು ವಿಡಿಯೋ ಫೋಟೋ ತೊಗೊಂಡೋಗೋಣ ಅಂತ ಬಂದ್ವಿ. ಇಲ್ಲಿ ಫೋಟೋ ತೊಗೊಳಕ್ಕಾಗಿಲ್ಲ, because ಬಿಸಿಲಿಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಜಸ್ಟ್ ವಿಡಿಯೋ ಮಾಡಿಕೊಂಡು ಕೊನೆಗೆ ಹೊರಟ್ವಿ.
ಎಕ್ಸಿಟ್. ಎಲ್ಲಿ ಕಾಸು ಇಸ್ಕೊಂಡಿಲ್ಲ?
ಬರ್ಬೇಕಾದ್ರೆ ಕೊಟ್ಟಿದ್ದೆ.
ಓ ಹೌದಲ್ವಾ, ಸರಿ ಸರಿ. ಗಾಯ್ಸ್, ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ವಾಪಸ್ ಹೊರಡ್ತಾ ಇದೀವಿ.
ಎಸ್, ಫೈನಲಾಗಿ ಮನೆಗೆ ಹೊರಡುವಾಗ ಜಸ್ಟ್ 1 ಕಿಲೋಮೀಟರ್ ಮುಂದೆ ಲೆಫ್ಟ್ ಸೈಡಲ್ಲಿ ನಮಗೆ ಬೈನಾಕ್ಯುಲರಲ್ಲಿ ತೋರಿಸ್ತಾರೆ mysore ವ್ಯೂನ. ಅದನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಮತ್ತೆ ಇಲ್ಲಿಂದ ಇಲ್ಲಿಗೆ ಸೀಟ್ ಬೆಲ್ಟ್ ಹಾಕೊಂತೀರಾ?
ಹಲೋ, ಟರ್ನಿಂಗು.
ನೀವು ಹಾಕೋಬೇಕು, ನಾವಲ್ಲ.
ಹಾ, ಏನ್ ಶ್ವೇತಾ ನಿಂದು?
Hold on, hold on. ಎಲ್ಲ ಹಾಕ್ತಾ ಇದ್ದೀರಾ?
ಅದಷ್ಟೇನು
ಹ್ಞೂ, ರೇಸ್
അത് ഇഞ്ച മാത്രം മോളാ 5 കോടിയല്ലേ?
ರೇಸ್ ಕೋರ್ಟ್.
ರೇಸ್ ಕೋರ್ಸಾ?
ಹ್ಞೂ,
ಹಾಂ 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 ಹಾಂ.
അത് ആവൂലല്ലോ. ഇത് വേണ്ട, ഇച്ചു വേണ്ട, മേലോട്ട് എടുത്തായി.
ಪ್ಯಾಲೇಸ್ ಎಲ್ಲ ಐತೆ, ಕಂಡಿಡಿ ನೋಡೋಣ.
ಪ್ಯಾಲೇಸ್ ಎಲ್ಲಿದೆ ಕಂಡುಹಿಡಿಬೇಕಾ?
ಹ್ಞೂ, ಕಂಡಿಡೀರಿ ಶ್ವೇತಾ ಮೇಡಮ್.
ಹಾಂ, ಇರಿ ಒಂದು ನಿಮಿಷ.
ಅಲ್ಲಿ ಕೆರೆ ಹತ್ರ ಸ್ಟ್ರೈಟ್ ನೋಡಿ, ಅಲ್ಲೇ ಕಾಣ್ತೈತೆ.
ಫೋನ್ಗೇನು ದಬ್ಗಿ ಹಾಕ್ಬೇಡಿ. ಇದು ತಾನೇ?
ಹ್ಞೂ,
ನನ್ನ ಕೈ ತೋರಿಸ್ತೀನಿ ನೋಡಿ. ಇದಾ?
Right side. ಹಾಂ,
ಇದೆ ಇದೆ. ಹಾಂ ಗೈಸ್, ಇದೇ ಪ್ಯಾಲೇಸ್ ಅಂತೆ. ಇದೇನು ಇದು ರೇಸ್ ಕೋರ್ಸ್ ಅಂದ್ರಿ ಅಲ್ಲ?
वो नहीं, एक्चुअली वो रहा ना, वो दिख रही है वो होटल एक्चुअली वो
ಹ್ಞೂ,
ಓಹೋ, ಇವ್ರು ಝೂಮ್ ಆಗ್ತಾರ ನೋಡಿ. ಎಲ್ಲಿ ನೀವು ಝೂಮ್ ಆಗ್ತಾರದ್ ಕಾಣಿಸ್ತಾನೆ ಇಲ್ಲ.
पैलेस इधर से नहीं दिखता, उधर के साइड आता।
ನಮ್ಮ ಕಣ್ಣಿಗೂ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಕಾಣಿಸ್ತದೆ.
ಕಾಣಿಸಲ್ಲ,
ನೀವು ಉಳ್ಕೊಳ್ಳಿ ಬೇಕಿದ್ರೆ ನೋಡೋಣ.
ಕಾಣಿಸಲ್ಲ ಬಿಡಿ, ಸುಮ್ಮನೆ ಯಾಕೆ. ಇಲ್ಲಿಂದ ಇವ್ರಿಗೆ ತೋರಿಸ್ತೀನಿ ಗೈಸ್. ಏನು ಗೊತ್ತಾ, ಝೂಮ್ ಆಗ್ತೀನಿ ನೋಡಿ, ಅದೇ ಪ್ಯಾಲೇಸ್. ಓಕೆನಾ? ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಪ್ಯಾಲೇಸ್.
ದೊಡ್ಡದಿದೆಯಾ ಮೈಸೂರು?
ಇದು ರೇಸ್ ಕೋರ್ಸ್. ಆಮೇಲೆ ಇದೇನೋ ಗೊತ್ತಿಲ್ಲ, ಹಂಗಿದೆ. ಫೋಟೋ ವಿಡಿಯೋ ಮಾಡಿ ಹಂಗೆ.
ಹಂಗೇರಿ ಹಂಗೇರಿ. ಹಾಂ, ನೋಡಿ ಇವಾಗ.
ನೀವು ನೋಡಿ ಈ ಕಡೆಯಿಂದ ಹಂಗೆ.
ನೋಡಿ ಹಂಗೆ ಜೋಳಿಗೆ ಒಂದು 20 ರೂಪಾಯಿ ಮಡಗಿರ್ತೀರ ನೋಡಿ ನೋಡಿ ಒಂದ್ಸಲಿ. 20 ರುಪೀಸ್ ನೋಡಿ ಮಡಗಿರ್ತೀರಾ? ಹ್ಞೂ ಸರ್, 20 ರೂಪಾಯಿ ಸರ್. ಎಲ್ಲ ಕಾಣಿಸುತ್ತಾ? ಎಲ್ಲ ಕಾಣಿಸುತ್ತೆ. ಮನೆ ಎಲ್ಲ 20 ಕಿಲೋಮೀಟರ್ ಕಾಣುತ್ತೆ.
ಮನೆ ಒಳಗಡೆ ಕಾಣಲ್ಲ, ಮನೆ
20 ಕಿಲೋಮೀಟರ್. ಆಯ್ತಾ? ಬನ್ನಿ ಈ ಕಡೆ.
ಬ್ರೋ, ನಮ್ಮನೆ ಕಾಣಿಸಲ್ವಾ? ನಮ್ಮನೆ ಬೆಂಗಳೂರು.
ಬೆಂಗಳೂರಾ?
ಅವ್ರೊಂದ್ ಸ್ವಲ್ಪ ನೋಡ್ಕೊಂತಾರೆ ಕೊಡಿ ಹಂಗೆ.
ನೋಡಿ ಅಲ್ಲೇ ಇದೆಯಲ್ಲ, ಲೈಟ್ ಆಫ್ ಮಾಡಿ ನೋಡಿ ಬೇಕಾದ್ರೆ. ಅದು ಆಫ್ ಆಗ್ಬಿಡುತ್ತೆ ಬಿಡಿ.
ಇದನ್ನು ನೋಡೋದಕ್ಕೆ ಒಬ್ರಿಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾನು ಇದೇ ಫಸ್ಟ್ ಟೈಮ್ ಬೈನಾಕ್ಯುಲರಲ್ಲಿ ನೋಡ್ತಾ ಇರೋದು. ಏನಂತ ಅಂದರೆ ಮೈಸೂರು ಪ್ಯಾಲೇಸ್ ಒಂದು ಚೆನ್ನಾಗಿ ಕಾಣಿಸುತ್ತೆ. ಅದು ಬಿಟ್ಟರೆ ಬೇರೆ ಪಕ್ಕದಲ್ಲಿ ನಿಮಗೆ ಏನು ವ್ಯೂಸ್ ಕಾಣಿಸ್ತಿದೆ ಅದನ್ನೆಲ್ಲ ನನಗೆ ಈ ಸಣ್ಣ ಮಕ್ಕಳು ಡ್ರಾಯಿಂಗ್ಸ್ನ ಮಾಡಿರ್ತಾರಲ್ಲ ಅದೇ ಥರ ಕಾಣಿಸ್ತಾಯಿತ್ತು. ಬಟ್ ಏನಿಲ್ಲ, ಚೆನ್ನಾಗಿ ಕಾಣಿಸ್ತಾಯಿತ್ತು.
ಇದೇನು FM ಬರ್ತೈತೆ?
ನಾನೇ ಹಾಕ್ತಾ ಇದ್ದೀನಿ.
ವಿಡಿಯೋ ಮಾಡೋಕೆ ಪರ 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 ಅಂತ ಸೌಂಡ್ಗೆ.
ವಿಡಿಯೋ ಮಾಡೋದ್ರೆ ನನ್ನ ಹಾಕಂತ ತುಳಿತಾಳಲ್ಲಪ್ಪ ಅವಳು.
ಓಕೆ ಗಾಯ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್.